ಮಾಗಡಿ ಪಟ್ಟಣದ ಪುರಸಭೆ ಒಳಾಂಗಣದಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ನೇತೃತ್ವದಲ್ಲಿ ಪೌರಕಾರ್ಮಿಕರಿಗೆ ಸಿಹಿ ಹಂಚಿ ಗೌರವಿಸಲಾಯಿತು. ವಿಶೇಷವಾಗಿ ಗಣಪತಿ ದೇವರ ಭವ್ಯ ಪುರ ಮೆರವಣಿಗೆಗೆ ಶೋಭಾಯಾತ್ರೆಯ ಯಶಸ್ವಿಗೆ ಸಹಕರಿಸಿದಂತ ಎಲ್ಲರಿಗೂ ಕೂಡ ತಂಡದ ವತಿಯಿಂದ ಕೃತಜ್ಞತೆಯನ್ನ ಸಲ್ಲಿಸಲಾಯಿತು. ಈ ಶುಭ ವೇಳೆಯಲ್ಲಿ ಪೊಲೀಸ್ ವಿಜಯ್ ಮಾತನಾಡಿ, ನೂರಾರು ವರ್ಷಗಳ ಕಾಲ ಪರಕೀಯರು ನಮ್ಮನ್ನ ಆಳಿದರೂ ಕೂಡ ಅನಾದಿ ಕಾಲದ ಸಂಸ್ಕೃತಿ, ಪರಂಪರೆ, ಧಾರ್ಮಿಕ ಕಟ್ಟುಪಾಡುಗಳನ್ನು ನಾಶ ಮಾಡಲು ಸಾಧ್ಯವಾಗಿಲ್ಲ. ವಿವಿಧತೆಯಲ್ಲಿ ಏಕತೆ ಸಾಧಿಸಿರುವ ನಮ್ಮ ಸಂಸ್ಕೃತಿಯನ್ನ ಬೇರೆಲ್ಲೂ ಕಾಣಲು ಸಾಧ್ಯವಿಲ್ಲ ಅಂತ ತಿಳಿಸಿದರು. ಇದೇ ಕಾರಣಕ್ಕೆ ವಿದೇಶಿಯರು ನಮ್ಮ ಸಂಸ್ಕೃತಿ ಅಧ್ಯಯನಕ್ಕೆ ವಿಶೇಷ ಒತ್ತನ್ನ ನೀಡ್ತಿದ್ದಾರೆ. ನಮ್ಮ ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿ ಕಡೆಗೆ ಒಲವು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ತಿಳಿಸಿದರು. ಯುವ ಮುಖಂಡ ರೂಪೇಶ್ ಮಾತನಾಡಿ, ನಾವು ವಾಸಿಸುವ ಪರಿಸರ, ಜನಜೀವನ, ಆಚರಣೆಗಳು, ಇತರ ಕಾರಣಗಳಿಂದ ನಾವು ಸಂಸ್ಕೃತಿ ಭಾಗವಾಗಿದ್ದೇವೆ. ಧರ್ಮದ ರಕ್ಷಣೆಗೆ ಕೃಷ್ಣನ ಸ್ವರೂಪದಲ್ಲಿ ನಮ್ಮ ಸಂಘಟನೆಗಳು ಸಮಾಜಕ್ಕೆ ಬಲನ ನೀಡುತ್ತಾ ಇವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀನಾಗ್ ಮತ್ತು ದಂಡಿಗೆ ಪುರಕುಮಾರ್, ದೇವರಾಜು, ಉಮೇಶ್, ಅನಿಲ್, ಮಂಜುನಾಥ್, ರಂಗಿಣಿ ಕೆ ವಿ ಬಾಲು ಮತ್ತು ಜ್ಯುವೆಲರಿ ಪಿಂಟು ಮತ್ತು ಕಾರ್ತಿಕ್, ಗಣೇಶ್ ಉತ್ಸವದ ವಿವಿಧ ಉಪ ಸಮಿತಿಯ ಸಂಚಾಲಕರು, ಪ್ರಮುಖ ಕಾರ್ಯಕ ಪ್ರಮುಖರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಗಣೇಶನ ಎಲ್ಲೆಲ್ಲಿ ಮೆರವಣಿಗೆ ಹೋಗುತ್ತೋ ಅಲ್ಲೆಲ್ಲ ರಾಜ ಬೀದಿಗಳಲ್ಲಿ ಸ್ವಚ್ಛತೆ ಮಾಡೋದಿರ್ಬೋದು. ಎಲ್ಲ ನೀವು ಎಲ್ಲರೂ ಬೇರೆಯವರು ಹಣ ಏನು ಎಷ್ಟೇ ಕೊಡ್ಬೋದು, ಆದರೂ.